Hi my dear student. See, last class ನಾವು how the young ones to adult metamorphosis, life cycle of frog ಇದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. See next, asexual reproduction. Asexual ಅಂದರೆ ಅಲೈಂಗಿಕ, ರಿಪ್ರೊಡಕ್ಷನ್ ಅಂದರೆ ಸಂತಾನೋತ್ಪತ್ತಿ, ಅಲೈಂಗಿಕ ರೀತಿಯ ಸಂತಾನೋತ್ಪತ್ತಿ ಅಂದರೆ ಯಾವುದೇ ಒಂದು ಗಂಡು ಜೀವಿ ಹೆಣ್ಣು ಜೀವಿ ಇಲ್ಲದೆ ಸಂತಾನೋತ್ಪತ್ತಿ ಯಾವ ರೀತಿ ನಡೆಯುವಂತೆ ಅನ್ನೋದು. So far we have learned about reproduction is some familiar animals. ಏನು ಇಲ್ಲಿವರೆಗೆ ನಾವು ಕೆಲವು ಪರಿಚಿತ ಪ್ರಾಣಿಗಳಲ್ಲಿ ನಡೆಯುವ, ಅಂದರೆ ನಮಗೆ ಗೊತ್ತಿರ್ತಕ್ಕಂತಹ ಈ ಕ್ಯಾಟ್, ಡಾಗ್, ಕೌಸ್ ಇವುಗಳು ಯಾವ ರೀತಿ ರಿಪ್ರೊಡಕ್ಷನ್ ಮಾಡುತ್ತೆ ಇದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. But what about very small animals like hydra and microscopic organisms like amoeba? ಹಾಗಾದರೆ what about very small animals, ತುಂಬ ಸೂಕ್ಷ್ಮ ಜೀವಿಗಳಾದಂತಹ ಪ್ರಾಣಿಗಳಾದ ಅಮೀಬಾ ಇರ್ಬೋದು, ಹೈಡ್ರಾ ಇರ್ಬೋದು, ಇಂತಹ ಸೂಕ್ಷ್ಮಾಣು ಜೀವಿಗಳಲ್ಲಿ ಸಂತಾನೋತ್ಪತ್ತಿ, ಅವೆಲ್ಲವೂ ಏಕಕೋಶ ಜೀವ, ಒಂದೇ ಒಂದು ಸೆಲ್ಸ್ ಇರುತ್ತೆ, ಹೇಗೆ ರಿಪ್ರೊಡಕ್ಷನ್ ಮಾಡುತ್ತೆ, ಆ ಜೀವಿಗಳಲ್ಲಿ ಯಾವ ರೀತಿಯಾದಂತಹ ಸಂತಾನೋತ್ಪತ್ತಿ ನಡೆಯುತ್ತೆ? Do you know how they reproduce? ಹಾಗಾದರೆ ನಿಮಗೆ ತಿಳಿದಿದೆಯಾ ಆ ಪ್ರಾಣಿಗಳಲ್ಲಿ, ಆ ಸಣ್ಣ ಪ್ರಾಣಿಗಳ ವಿಷಯ ಏನಾದರೂ ನಿಮಗೆ ಗೊತ್ತಾ? ಆ ಸಣ್ಣ ಪ್ರಾಣಿಗಳು ಹೇಗೆ ಸಂತಾನೋತ್ಪತ್ತಿ ನಡೆಸುತ್ತವೆ ಅದ್ರ ಬಗ್ಗೆ ತಿಳಿದಿದಾ? ಹಾಗಾದರೆ let us find out, ಅವುಗಳ ಬಗ್ಗೆ ತಿಳ್ಕೊಳ್ಳೋಣ. ಸಿ, ಆಕ್ಟಿವಿಟಿ 12 6.3 ನೋಡಿ, ಒಂದು ಎಕ್ಸಾಂಪಲ್ ಕೊಟ್ಟು ಎಕ್ಸ್ಪ್ಲೈನ್ ಮಾಡಿದ್ದಾರೆ how the small animals reproduce ಅಂತೇಳಿ. ಬಡ್ಡಿಂಗ್ ಇನ್ ಹೈಡ್ರಾ, ಹೈಡ್ರಾಗಳಲ್ಲಿ ಕಂಡು ಬರ್ತಕ್ಕಂತಹ ಮೊಗ್ಗುಗಳು ಅಂತೇಳಿ ಕರೀತಾರೆ ಇದನ್ನು. See, get permanent slides of hydra. ನಿಮ್ಮ ಕ್ಲಾಸಸ್ಸಲ್ಲಿ, ಸ್ಕೂಲ್ಗಳಲ್ಲಿ ಶಾಶ್ವತ ಒಂದು ಪರ್ಮನೆಂಟ್ ಸ್ಲೈಡ್ಸ್ಗಳಂತ ಬರುತ್ತೆ. ಆ ಒಂದು ಪರ್ಮನೆಂಟ್ ಸ್ಲೈಡ್ಸ್ ಇದ್ದರೆ ಆಲ್ರೆಡಿ ರೆಡಿ ಮಾಡಿ ಇಟ್ಟಿರ್ತಕ್ಕಂತಹ ಜೀವಿಗಳ ಸ್ಲೈಡ್ಸ್ಗಳು ಪರ್ಮನೆಂಟ್ ಸ್ಲೈಡ್ ಅಂದರೆ. ಟೆಂಪ್ರವರಿ ಅಂದರೆ ನಾವು ಆಗ ತಾನೇ ತಯಾರು ಮಾಡುವಂಥದ್ದು, ಯಾವುದೊಂದು ಗಿಡದ್ದು ಒಂದು ಸಣ್ಣ ಲೇಯರ್ನ ತೆಗೆದುಕೊಂಡು ನೋಡೋದು, ಅದೆಲ್ಲ ಟೆಂಪ್ರವರಿ ಸ್ಲೈಡ್ಸ್.
ಇದ್ದರೆ, ಅದರಲ್ಲಿ ಹೈಡ್ರಾದೇನಾದರೂ ಸ್ಲೈಡ್ಸ್ ಇದ್ದರೆ ಅದನ್ನು ಮೈಕ್ರೋಸ್ಕೋಪಲ್ಲಿ ನೋಡಿ. Observe them using hand lens or a microscope. ನಿಮ್ಮ ಶಾಲೆಗಳಲ್ಲಿ ಸೂಕ್ಷ್ಮದರ್ಶಕ ಯಂತ್ರ ಇದ್ದರೆ, ಮೈಕ್ರೋಸ್ಕೋಪ್ ಇದ್ದರೆ ಅದರ ಮೂಲಕ ಈ ಪರ್ಮನೆಂಟ್ ಸ್ಲೈಡನ್ನು ನೋಡಿ. Look out for any bulges from the parent body. ಆ ಒಂದು ಪೇರೆಂಟ್ ಬಾಡಿ, ಆ ಒಂದು ತಾಯಿ ಇರುತ್ತಲ್ಲ, ಆ ತಾಯಿ ಜೀವವಾದಂತಹ ಹೈಡ್ರಾದಲ್ಲಿ ಲುಕ್ಔಟ್ ಎನಿ ಬಲ್ಜಸ್, ಯಾವುದಾದ್ರೂ ಒಂದು ಉಬ್ಬುಗಳಿರೋದು ನೀವು ಕಾಣುತ್ತಾ? ಉಬ್ಬು ಅಂದರೆ ನೋಡಿ ಇಲ್ಲಿದೆಯಲ್ಲ, ಉಬ್ಬುಗಳಿರೋದು ಕಂಡು ಬರುತ್ತಾ ಅಂತೇಳಿ ಕೇಳ್ತಿದ್ದಾರೆ. ಕಾಣಿಸ್ತಿದೆ ಅಲ್ಲ? ಈ ರೀತಿ ಇಲ್ಲಿ ಇರ್ತಕ್ಕಂಥದ್ದು ಈ ರೀತಿ ಉಬ್ಬುಗಳು ಕಾಣುತ್ತಾ ಮೈಕ್ರೋಸ್ಕೋಪಲ್ಲಿ ನೋಡಿದ್ರೆ. Count the number of bulges that you see in different slides. ಹಾಗಾದರೆ ಈ ರೀತಿ ಉಬ್ಬುಗಳು ಕಂಡು ಬಂದರೆ ನೆಕ್ಸ್ಟ್ ಸ್ಟೇಜಸಲ್ಲಿ ಇರ್ತಕ್ಕಂತಹ ಹೈಡ್ರಾದ ಆ ಸ್ಲೈಡ್ನ ಅಲ್ಲಿ ಕಂಡುಬರುವಂತಹ ಡಿಫ್ರೆಂಟ್ ಬಲ್ಜಸ್, ವಿವಿಧ ರೀತಿಯ ಉಬ್ಬುಗಳನ್ನು ಅಬ್ಸರ್ವ್ ಮಾಡಿ. ಇಲ್ಲಿದೆ ನೋಡಿ ಸೆಕೆಂಡ್ ಸ್ಲೈಡ್ ಯಾವ ರೀತಿ ಬೆಳವಣಿಗೆ ಆಗಿದೆ. Also note the size of the bulges. ಹಾಗೆ ಅವುಗಳ ಸೈಜ್, ಅವುಗಳ ಗಾತ್ರವನ್ನು ಗುರುತು ಮಾಡಿ. ಅದು ನೋಡಿ, ಇದು ಮತ್ತೆ ದೊಡ್ಡದಾಗಿ ಬೆಳೆದಿದೆ, ಇಲ್ಲಿ ಸ್ವಲ್ಪ ಇದೆ, ಇದು ಸ್ವಲ್ಪ ಬೆಳೆದಿದೆ, ಇದು ಮತ್ತೆ ಇನ್ನೊಂದು ಹೈಡ್ರಾ ಆಗಿ ಅದರ ಬಡ್ಸ್, ಮೊಗ್ಗು ಬೆಳವಣಿಗೆ ಹೊಂದಿರ್ತಕ್ಕಂಥದ್ದು. Draw the diagram of hydra. ಹೈಡ್ರಾದ ಒಂದು ಚಿತ್ರವನ್ನು ಬರೆದು ಅದರ ಮೊಗ್ಗುಗಳು, ಅವುಗಳ ಮೊಳಕೆ ಮೊಗ್ಗು ಆಗಿರ್ತಕ್ಕಂತಹ ಮೊಗ್ಗಿನ ಹಂತಗಳು, ಆ ಭಾಗಗಳನ್ನು ರೇಖಾಚಿತ್ರವನ್ನು ಬಿಡಿಸಿ. You see it, compare it with the figure 12.11, 6.11. ಹಾಗೆ ಅವುಗಳ ಚಿತ್ರವನ್ನು ಬರೆದು ಆ ಒಂದು ರೇಖಾಚಿತ್ರದ ಒಂದು ಗಾತ್ರ, ಅವುಗಳ ಚಿತ್ರವನ್ನು, ಅವುಗಳಲ್ಲಿರ್ತಕ್ಕಂಥ ವಿಭಿನ್ನತೆ, ವ್ಯತ್ಯಾಸವನ್ನು ತಿಳ್ಕೊಳ್ಳಿ. ಸಿ ಅಂದರೆ ಇಲ್ಲಿ ನೋಡಿ, ಯಾವುದೇ ರೀತಿಯ ಮೇಲ್ ಆಗಲಿ ಫಿಮೇಲ್ ಆಗಲಿ ಇಲ್ಲ. ಜಸ್ಟ್ ಇದೊಂದು ಹೈಡ್ರಾ ಜೀವಿ, ಹೈಡ್ರಾ ಸಸ್ಯ ಇದು. ಹೈಡ್ರಾ ಸಸ್ಯ, ಅದರಲ್ಲಿ ಯಾವ ರೀತಿ ಸಸ್ಯಗಳಲ್ಲಿ ಹೇಗೆ ಚಿಗುರೊಡೆಯುತ್ತೆ, ಮೊಳಕೆ ಬರುತ್ತೆ. ಒಂದು ಕಾಳನ್ನು ಭೂಮಿಗೆ ಹಾಕಿದ್ರೆ ಅದು ಸ್ಪ್ರೌಟ್ಸ್ ಮೊಳಕೆ ಬರುತ್ತೆ. ಒಂದು ಅಥವಾ ಒಂದು ಗಿಡನ ನೆಟ್ಟರೆ ಈ ಹೈಬಿಸ್ಕಸ್ ಅಥವಾ ರೋಸ್ ಪ್ಲಾಂಟ್ ಇರ್ಬೋದು, ಈ ರೀತಿ ಚಿಗುರೊಡೆಯುತ್ತೆ. ಇಲ್ಲಿ ಯಾವುದೇ ರೀತಿ ನಮಗೆ ಅವಶ್ಯಕತೆ ಇಲ್ಲ ಅಲ್ವಾ? ಸಾರಿ, ಹೈಬಿಸ್ಕಸ್ ಎಲ್ಲ ಅದರಲ್ಲಿ ಮೇಲು ಫಿಮೇಲ್ ಇರುತ್ತೆ. ಈ ರೋಸ್ ಪ್ಲಾಂಟ್ ಇರ್ಬೋದು ಅಥವಾ ಬೇರೆ ಇನ್ನಿತರ ಪ್ಲಾಂಟ್ಸ್ಗಳಲ್ಲಿ ಈ ರೀತಿಯಾದ ಚಿಗುರು, ಬ್ಯಾನಿಯನ್ ಟ್ರೀ ಇರ್ಬೋದು, ಅಲ್ಲೆಲ್ಲ ಅವುಗಳೆಲ್ಲ ಬರುತ್ತೆ ಅಲ್ವಾ? ಸೊ ಇನ್ ಈಚ್ ಹೈಡ್ರಾ, ಪ್ರತಿ ಹೈಡ್ರಾದಲ್ಲಿ there may be one or more bulges. ಪ್ರತಿ ಹೈಡ್ರಾದಲ್ಲೇನು ಒಂದು ಅಥವಾ ಹೆಚ್ಚು, ಒಂದಕ್ಕಿಂತ ಹೆಚ್ಚು, ಒಂದಿದೆ ಇಲ್ಲಿ ಎರಡಿದೆ.
One or more bulges, ಒಂದು ಅಥವಾ ಒಂದಕ್ಕಿಂತ ಹೆಚ್ಚು ಉಬ್ಬುಗಳಿರುವುದು ಕಾಣುತ್ತೆ. These bulges are the developing new individuals. ಈ ಬಲ್ಜಸ್ ಇದೆಯಲ್ಲ, ಈ ಉಬ್ಬುಗಳೇ ಬೆಳವಣಿಗೆ ಹೊಂದಿ ಡೆವಲಪಿಂಗ್ ಎ ನ್ಯೂ ಇಂಡಿವಿಜುವಲ್ಸ್, ಹೊಸ ಜೀವಿಯಾಗಿ ಆ ಉಬ್ಬುಗಳೇನಾಗುತ್ತೆ ಇಲ್ಲಿ ನೋಡಿ, ಇಲ್ಲಿ ಹೈಡ್ರಾ ಯಾವ ರೀತಿ ಇದೆ, ಇಲ್ಲೂ ಅದೇ ರೀತಿ ಆಗಿದೆ. ಡೆವಲಪ್ ಆಗಿ ಏನಾಗುತ್ತೆ, ಹೊಸ ಜೀವಿಯಾಗಿ ಬೆಳವಣಿಗೆ ಹೊಂದುತ್ತೆ. And they are called buds. ಈ ರೀತಿ ಆ ಉಬ್ಬುಗಳು ಬೆಳವಣಿಗೆ ಹೊಂದಿ ಹೊಸ ಜೀವಿಯಾಗುವಂತಹ ಇವುಗಳನ್ನು ಮೊಗ್ಗುಗಳು, ಬಡ್ಸ್ ಏನಂತ ಕರೀತಾರೆ, ಮೊಗ್ಗುಗಳು ಅಂತೇಳಿ ಕರೀತಾರೆ. Recall the presence of buds in yeast. ನೀವು ಸೆವೆಂತಲ್ಲೆಲ್ಲ ಓದಿರ್ತೀರ, ಈಸ್ಟ್ ಶಿಲೀಂಧ್ರ ಯಾವ ರೀತಿ ಬೆಳವಣಿಗೆ ಆಗುತ್ತೆ, ಅದೇ ಹೇಗೆ ಅಲ್ಲಿ ಬಡ್ಸ್ಗಳು ಕಂಡುಬರುತ್ತೆ ಅಂತ ಅದನ್ನು ರಿಕಾಲ್ ಮಾಡ್ಕೊಳ್ಳಿ, ನೆನಪು ಮಾಡ್ಕೊಳ್ಳಿ ಅಂತೇಳಿ ಹೇಳ್ತೀವಿ. In hydra too the new individuals develop as outgrowths from a single present. ಅಲ್ಲದೆ ಈ ಹೈಡ್ರಾದಲ್ಲೂ ಕೂಡ ಹೊಸ ಹೈಡ್ರಾಗಳು ಒಂದೇ ಪೋಷಕ ಜೀವಿಯಿಂದ ಹೊರಹೊಮ್ಮುವ ಮೊಗ್ಗುಗಳ ಮೂಲಕ ಬೆಳೆಯುತ್ತಂತೆ. ಅಂದರೆ in hydra too new individual, ಹೈಡ್ರಾದಲ್ಲೂ ಸಹ ಹೊಸ ಜೀವಿಗಳು ಯಾವ ರೀತಿ ಬರುತ್ತೆ, develop as outgrowth from a single parent. ಇದೊಂದು ಸಿಂಗಲ್ ಪೇರೆಂಟ್ ಇದು, ಇದರ ಮೂಲಕವೇ ಒಂದು ಹೊಸ ಜೀವಿ ಹೈಡ್ರಾದಲ್ಲಿ ಹುಟ್ಟುವಂಥದ್ದು, ಕಂಡುಬರುವಂಥದ್ದು ಅಂತ. This type of reproduction in which only a single parent, ಈ ರೀತಿಯಾಗಿ ಕಂಡುಬರುವಂತಹ ಪೋಷಕ ಅಂದರೆ ತನ್ನ ಒಂದೇ ಒಂದು ಪೋಷಕ ಜೀವಿಯಿಂದ ಹೊರಹೊಮ್ಮುವ ಹೊಸ ಜೀವಿಗಳು ಅಥವಾ ಮೊಗ್ಗುಗಳನ್ನು ಒಂದೇ ಪೋಷಕ ಜೀವಿಯನ್ನು ಮಾತ್ರ ಒಳಗೊಂಡಿರುವ ಈ ಪ್ರಕಾರದ ಸಂತಾನೋತ್ಪತ್ತಿ, ಈ ರೀತಿಯ reproduction, this type of reproduction in which only a single parent, ಒಂದೇ ಒಂದು ಪೋಷಕ ಜೀವಿಯಿಂದ ಕಂಡುಬರುವಂತಹ ಈ ರೀತಿಯ ಸಂತಾನೋತ್ಪತ್ತಿಯನ್ನು involved is called asexual reproduction. ಇಂತಹ ಸಂತಾನೋತ್ಪತ್ತಿ ಕೇವಲ ಒಂದು ಪೋಷಕ ಜೀವಿಯಿಂದ ಒಂದು ಹೊಸ ಜೀವಿ ಉಂಟಾಗುವಂತಹ ಸಂತಾನೋತ್ಪತ್ತಿಗೆ ಅಲೈಂಗಿಕ ಸಂತಾನೋತ್ಪತ್ತಿ, what we called ಅಲೈಂಗಿಕ ಎಸೆಕ್ಷುವಲ್ ರಿಪ್ರೊಡಕ್ಷನ್ ಅಂತೇಳಿ ಕರಿತೀವಿ. ಈಗ ಅಲೋವೆರಾ ಗಿಡ ನೋಡಿ, ಅಲೋವೆರಾ ಲೋಳೆ ರಸ ನಡೀತೀವಿ, ಅದ್ರ ಪಕ್ಕ ಪಕ್ಕದಲ್ಲೇ ಸಣ್ಣ ಸಣ್ಣ ಗಿಡಗಳೆಲ್ಲ ಉಟ್ಕೊಂಡ್ಬಿಡುತ್ತೆ. ಅಥವಾ ಯಾವುದೋ ಒಂದು ಹೂವಿನ ಗಿಡ ಇರ್ಬೋದು, ಅದ್ರ ಪಕ್ಕದಲ್ಲೇ ಸಣ್ಣ ಸಣ್ಣ ಗಿಡಗಳೆಲ್ಲ ಉಟ್ಕೊಂಡು, ಅದು ಒಂದೇ ತಾಯಿ ಜೀವ ಅಂದರೆ ಒಂದೇ ಒಂದು ಗಿಡ ಇರುತ್ತೆ, ಅದ್ರ ಸುತ್ತ ಸಣ್ಣ ಸಣ್ಣ ಗಿಡಗಳೆಲ್ಲ ಮತ್ತೆ ಮತ್ತೆ ಹುಟ್ಕೊಳ್ಳುತ್ತೆ. ಆ ಒಂದು ಒಂದೇ ಒಂದು ಪೋಷಕ ಜೀವಿಯಿಂದ ಒಂದು ಹೊಸ ಜೀವಿ ಉಂಟಾಗುವಂಥದ್ದು. ಅಂತಹ ಒಂದು ಸಂತಾನೋತ್ಪತ್ತಿಗೆ ಏನಂತೀವಿ, ಎಸೆಕ್ಷುವಲ್ ರಿಪ್ರೊಡಕ್ಷನ್, ಅಲೈಂಗಿಕ ರೀತಿಯ ಸಂತಾನೋತ್ಪತ್ತಿ ಅಂತೇಳಿ ಕರಿತೀವಿ. Since new individuals develop from the buds, in hydra. ಏನು ಅಲೈಂಗಿಕ ಸಂತಾನ ಹೈಡ್ರಾದಲ್ಲಿ ಹೊಸ ಜೀವಿಯು ಮೊಗ್ಗುಗಳಿಂದ ಬೆಳೆಯುವುದರಿಂದ, ಏನು ಸಿನ್ಸ್ ಎ ನ್ಯೂ ಇಂಡಿವಿಜುವಲ್, ಹೊಸ ಜೀವಿಯು ಡೆವಲಪ್ ಫ್ರಮ್ ಬಡ್ಸ್. ಈ ಹೈಡ್ರಾದಲ್ಲಿ, in hydra a new individuals develops from, ಹೈಡ್ರಾದಲ್ಲಿ ಕಂಡುಬರುವಂತಹ ಈ ಹೊಸ ಜೀವಿಯು ಮೊಗ್ಗುಗಳ ಮೂಲಕ ಕಂಡುಬರೋದ್ರಿಂದ this type of asexual reproduction, ಈ ರೀತಿಯಾದಂತಹ ಅಲೈಂಗಿಕ ಸಂತಾನೋತ್ಪತ್ತಿಗೆ is called budding. ಏನಂತೀವಿ? ಮೊಗ್ಗುವಿಕೆ ಎಂದು ಕರೆಯಲಾಗುತ್ತದೆ. ಅಂದರೆ ಈ ಹೈಡ್ರಾದಲ್ಲಿ ಒಂದು ಹೊಸ ಜೀವಿ ಯಾವ ರೀತಿ ಉಂಟಾಗುತ್ತೆ? ಈ ರೀತಿ ಮೊಗ್ಗುಗಳು ಉಂಟಾಗೋದ್ರ ಮೂಲಕ, ಬಡ್ಸ್ ಬರೋದ್ರ ಮೂಲಕ. ಹಾಗಾಗಿ this type of asexual reproduction, ಈ ರೀತಿಯ ಅಲೈಂಗಿಕ ರೀತಿಯ ಸಂತಾನೋತ್ಪತ್ತಿಗೆ budding, what we called budding ಅಂತೇಳಿ ಕರಿತೀವಿ, ಮೊಗ್ಗುವಿಕೆ ಅಂತೇಳಿ ಕರೆಯಲಾಗುತ್ತದೆ. ಅರ್ಥ ಆಯ್ತಾ? Another method of asexual reproduction is observed in the microscopic organism. ಇದು ಒಂದು ಸಸ್ಯದ ಎಕ್ಸಾಂಪಲ್ನ ಕೊಟ್ಟಿದ್ದಾರೆ. ಮತ್ತೊಂದು ರೀತಿಯ ಅಲೈಂಗಿಕ ಸಂತಾನೋತ್ಪತ್ತಿ ಸೂಕ್ಷ್ಮಾಣುಜೀವಿಗಳಲ್ಲಿ, ಅಂದರೆ ಮೈಕ್ರೋಸ್ಕೋಪಿಕ್ ಆರ್ಗಾನಿಸಮ್, ಸೂಕ್ಷ್ಮಾಣುಜೀವಿಗಳಲ್ಲಿ ಕಂಡುಬರುವ ಮತ್ತೊಂದು ರೀತಿಯ ಅಲೈಂಗಿಕ ಸಂತಾನೋತ್ಪತ್ತಿ ಎಂದರೆ ಅದು ಅಮೀಬಾ. ಯಾವುದು? Amoeba. Let us see how this happens. ಹಾಗಾದರೆ ಅಮೀಬಾದಲ್ಲಿ ಯಾವ ರೀತಿ ಎಸೆಕ್ಷುವಲ್ ರಿಪ್ರೊಡಕ್ಷನ್ ಕಂಡುಬರುತ್ತೆ ಅದನ್ನು ಡಿಸ್ಕಸ್ ಮಾಡೋಣ. ಇದನ್ನು ನೆಕ್ಸ್ಟ್ ಕ್ಲಾಸಲ್ಲಿ ಡಿಸ್ಕಸ್ ಮಾಡೋಣ. ಈ ವಿಡಿಯೋಸಲ್ಲಿ ನಾನು different types of asexual reproduction in plants ಮತ್ತು ಆ್ಯನಿಮಲ್ಸ್ ಅವುಗಳ ಪಿಕ್ಚರ್ಸ್ನ ಹಾಕ್ತೀನಿ, ನೋಡ್ಕೊಳ್ಳಿ, ನಿಮಗೊಂದು ಕ್ಲಾರಿಟಿ ಬರುತ್ತೆ. ಆ್ಯಂಡ್ ಏನಾದರೂ ಡೌಟ್ಸ್ ಇತ್ತು, ಅರ್ಥ ಆಗಲಿಲ್ಲ ಅಂದರೆ ಅದನ್ನು ಡಿಸ್ಕ್ರಿಪ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಈ ವಿಡಿಯೋಸ್ನ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ. ಪ್ಲೇಲಿಸ್ಟ್ ಚೆಕ್ ಮಾಡಿದ್ರೆ ನಿಮ್ಗೆ ಕಂಪ್ಲೀಟ್ ವೀಡಿಯೋ ಸಿಕ್ಬಿಡುತ್ತೆ ಒಂದು ಲೆಸನ್ದು. ಆ್ಯಂಡ್ ಈ ಆಡಿಯೋನ ಆನ್ ಮಾಡ್ಕೊಂಡು ಟೆಕ್ಸ್ಟ್ ಬುಕ್ ಇಟ್ಕೊಂಡು 2-3 ಟೈಮ್ಸ್ ಓದಿ, ಅಂಡರ್ಲೈನ್ ಮಾಡಿ ಇಂಪಾರ್ಟೆಂಟ್ ವರ್ಡ್ಸ್ನ, ನೀವೇ ಹೋಮ್ವರ್ಕ್ ಕ್ವಶನ್ಸ್ಗೆ ಆನ್ಸರ್ ಮಾಡಿ. ಆಯಿತಾ? ಓಕೆ my dear student, ಇವತ್ತಿನ ಹೋಮ್ವರ್ಕ್ ಕ್ವಶನ್ಸ್ನ ತಗೊಳ್ಳಿ. Explain budding in hydra. ಹೈಡ್ರಾದಲ್ಲಿ ಕಂಡುಬರುವ ಮೊಗ್ಗುವಿಕೆಯನ್ನು ಎಕ್ಸ್ಪ್ಲೈನ್ ಮಾಡಿ. What is buds? Buds ಅಂದರೆ ಏನು? What is asexual reproduction? Give example. And what is budding? ಇದಿಷ್ಟು ವಿತಿನ್ ಹೋಮ್ವರ್ಕ್ ಕ್ವಶನ್ಸು. ಆ್ಯಂಡ್ ಲಾಸ್ಟಲ್ಲಿ ನಾನು ನಿಮಗೆ ಕೆಲವೊಂದು ಪ್ಲ್ಯಾಂಟ್ಸ್ ಮತ್ತು ಆ್ಯನಿಮಲ್ಸಲ್ಲಿ ಯಾವ ರೀತಿ ಎಸೆಕ್ಷುವಲ್, ಯಾವ್ಯಾವ ಪ್ಲ್ಯಾಂಟ್ಸ್ ಮತ್ತು ಆ್ಯನಿಮಲ್ಸಲ್ಲಿ ಎಸೆಕ್ಷುವಲ್ ರಿಪ್ರೊಡಕ್ಷನ್ ಹೇಳಿದೆ ಅದ್ರ ಪಿಕ್ಚರ್ಸ್ಗಳನ್ನ, ಇಮೇಜಸ್ಗಳನ್ನ ಹಾಕ್ತೀನಿ. ಓಕೆನಾ? ಅದನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋನಲ್ಲಿ ಅಮೀಬಾದಲ್ಲಿ ಹೇಗಾಗುತ್ತೆ ಅದನ್ನು ಡಿಸ್ಕಸ್ ಮಾಡಿ. ಓಕೆನಾ? Okay my dear student, thank you.
ಸಿ ಇಮೇಜಲ್ಲಿರ್ತಕ್ಕಂಥದ್ದು ಮಶ್ರೂಮು. ಇದು ಎಸೆಕ್ಷುವಲ್ ರಿಪ್ರೊಡಕ್ಷನ್ ಇನ್ ಅನಿಮಲ್ಸ್, ಅದಕ್ಕೆ ಇಮೇಜ್ ಹಾಕಿರೋವಂಥದ್ದು. ಇದು ಸ್ಪೋರ್ಸ್ ಅಂದರೆ is one of the plant, but green colour ಇರಲ್ಲ. ಇದು ಸ್ಪೋರ್ಸ್ ಮೂಲಕ ಪ್ರೊಡ್ಯೂಸ್ ಮಾಡುತ್ತೆ. ಆ್ಯಂಡ್ ನೆಕ್ಸ್ಟ್ ಇಮೇಜಲ್ಲಿರ್ತಕ್ಕಂಥದ್ದು ಬ್ರಯೋಫಿಲಮ್ ಎಂಬ ಲೀಫು. ಇದು ಸಹ asexual reproduction in plants. And next ಇಮೇಜಲ್ಲಿರ್ತಕ್ಕಂಥದ್ದು ginger, potato, onion ಇವೆಲ್ಲವೂ ಅಷ್ಟೇ. ಯಾವುದೇ ರೀತಿ ಮೇಲ್ ಸ್ಪೋರ್ಸು ಆ ಥರ ಬೇಕು, ಸ್ಪರ್ಮ್ಸ್ ಬೇಕಾಗಿಲ್ಲ. ಓನ್ಲಿ ಅದು ಎಸೆಕ್ಷುವಲ್ ಸಿಂಗಲಾಗೆ ಅವುಗಳ ನೆಟ್ಟರೆ ಅದು ಬಡ್ಸ್ ಎಲ್ಲ ಬಂದು, ಜಿಂಜರು ಅಷ್ಟೇ, ಅದ್ರ ಮೊಳಕೆ ಬಂದು, ಆಲೂಗೆಡ್ಡೆ ಇವೆಲ್ಲವೂ ಎಸೆಕ್ಷುವಲ್ ರಿಪ್ರೊಡಕ್ಷನ್ ಮೂಲಕ ಪ್ಲ್ಯಾಂಟ್ಸ್ ಆಗುತ್ತೆ. ಇವೆಲ್ಲವೂ ಎಸೆಕ್ಷುವಲ್ ರಿಪ್ರೊಡಕ್ಷನ್, ಅಲೈಂಗಿಕ ಸಂತಾನೋತ್ಪತ್ತಿ ಸಸ್ಯಗಳಿಗೆ ಇವೆಲ್ಲವೂ examples with images. And next ಇಮೇಜಲ್ಲಿರ್ತಕ್ಕಂಥದ್ದು star fish. ಇದೆಲ್ಲರೂ ಸಾಮಾನ್ಯ ನೋಡಿರ್ತೀರ. ಅದರ ಬಾಡಿ ಪಾರ್ಟ್ಸಲ್ಲಿ ಒನ್ ಪಾರ್ಟ್ಸ್ ಕಟ್ಟಾದರೆ ಅದೇ ಒಂದು ನ್ಯೂ ಸ್ಟಾರ್ ಫಿಶ್ ಆಗಿ ಹೊಸ ಜೀವಿ ಆಗುತ್ತೆ. ಇದು ಒಂದು ಎಸೆಕ್ಷುವಲ್ ರಿಪ್ರೊಡಕ್ಷನ್ ಅನಿಮಲ್ಸ್ಗೆ ಎಕ್ಸಾಂಪಲ್. ಆ್ಯಂಡ್ ನೆಕ್ಸ್ಟ್ ಇಮೇಜಲ್ಲಿರ್ತಕ್ಕಂಥದ್ದು ಹನಿ ಬಿ. ಹನಿ ಬಿ ಜೇನು ನೋಡೋಣ. ಇದ್ರದ್ದು ಸ್ಟೋರಿ ನಾನು ಹೇಳಿದ್ದೀನಿ ಲೆಸನ್ ಮಾಡಬೇಕಾದ್ರೆ. ಒಂದು ರಾಣಿ ಜೇನಿರುತ್ತೆ. ಆ ರಾಣಿ ಜೇನು ಮೊಟ್ಟೆ ಇಟ್ಟು ಅವುಗಳ ಮೂಲಕ ಜೇನು ಹುಳುಗಳು ಬರೋವಂಥದ್ದು. ಇದು ಅದ್ರದ್ದು ಫುಲ್ ಸೈಕಲ್ಲು ನೋಡ್ಕೊಳ್ಳಿ. ಇದು ಎಕ್ಸಾಂಪಲ್. ಇದು ಅಲ್ಲಿ ಕ್ವೀನ್ ಬೀಸ್ ಅಂತ ಇದೆ ನೋಡಿ, ಆ ಆ್ಯರೋಸಲ್ಲಿ ಕೆಳಗಡೆ ಇರೋ ಅರ್ಥ. ಆ್ಯಂಡ್ ವರ್ಕರ್ ಬಿ, ಆ ಕ್ವೀನ್ ಬಿ ರಾಣಿ ಜೇನೇ ಮೊಟ್ಟೆಗಳನ್ನ ಇಡೋವಂಥದ್ದು. ಅದ್ರ ಮೂಲಕನೇ ಅದು ಮರಿಗಳು, ಜೇನು ಹುಳಗಳು ಉಂಟಾಗೋದು. ಇವೆಲ್ಲವೂ ಎಸೆಕ್ಷುವಲ್ ರಿಪ್ರೊಡಕ್ಷನ್ ಇನ್ ಅನಿಮಲ್ಸ್ಗೆ ಎಕ್ಸಾಂಪಲ್. ಹನಿ ಬೀಸು, ಸ್ಟಾರ್ ಫಿಶ್ ಇದೆಲ್ಲವು, ಅಮೀಬಾ, ಪ್ಯಾರಾಮಿಷಿಯಮ್ ಇದೆಲ್ಲವೂ. ಇನ್ನೊಂದಷ್ಟು ಇಮೇಜಸ್ ನಿಮಗೆ ಗೊತ್ತಿದ್ದರೆ ಅವುಗಳನ್ನು ಸರ್ಚ್ ಮಾಡಿ ನೀವು ಯಾವ್ಯಾವುದು ಅನಿಮಲ್ಸಲ್ಲಿ ಎಸೆಕ್ಷುವಲ್ ರಿಪ್ರೊಡಕ್ಷನ್ ಆಗುತ್ತೆ ಅಂಥೇಳಿ ನಿಮ್ಮ ನೋಟ್ಸಲ್ಲಿ ಎಕ್ಸಾಂಪಲ್ಸ್ಗೆ ಬರೆದಿಟ್ಕೊಳ್ಳಿ. Asexual reproduction in plants and animals ಇದಿಷ್ಟು. Okay, thank you.